ಓಂ ಭುವಃ ಶ್ರೀ ವಿರಾಟ ವಿಶ್ವಕರ್ಮಮಾವಾಹಯಾಮಿ. ಓಂ ಭುವಃ ಶ್ರೀ ವಿರಾಟ ವಿಶ್ವಕರ್ಮಮಾವಾಹಯಾಮಿ. ಓಂ ಭೂರ್ಭುವಃ ವಿರಾಟ ವಿಶ್ವಕರ್ಮಮಾವಾಹಯಾಮಿ.
ಢಣಢಣಕ ಢಕಿನಿ. ಸ್ವನೋತ್ತರಂಗಿತಾಂಗಿನಿ.
ಮತ್ತು ಈ ವೇದಿಕೆಗೆ ನಾನು ಸುಸ್ವಾಗತವನ್ನು, ಧನ್ಯವಾದಗಳನ್ನು ಹೇಳ್ತಾ, ಮತ್ತೊಮ್ಮೆ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಹಾಗೂ ಸಿ.ಎಂ.ಆರ್ ಶ್ರೀನಾಥ್ ಅವರಿಗೆ ನಾನು ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ರಿಕ್ವೆಸ್ಟ್ ಮಾಡಿಕೊಳ್ತಾ ಇದ್ದೀನಿ. ಏನಾದರೂ ಮಾಡಿ ಆ ಕಾಳಿಕಾಂಬ ಟೆಂಪಲ್ಗೆ ಒಂದು ಬೋರ್ ಹಾಕಿಸ್ಕೊಡಿ ಸ್ವಾಮಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರ ಪರವಾಗಿ.
ಈ ಒಂದು ಜನಾಂಗಕ್ಕೆ ಮತ್ತು ಈ ಒಂದು ಹಿರಿಯರಿಗೆ ಸೀಮಿತ ಆಗದೆ ಮುಂದುವರೆದು ಯುವ ಮಿತ್ರರಿಗೆ, ಯುವಕರಿಗೆ ಈ ಕಲೆನ ನಾವು ವರ್ಗಾಯಿಸಬೇಕು. ಅದರ ಮೂಲಕ ಮುಂದಿನ ಪೀಳಿಗೆ ಈ ಒಂದು ಏನು ಆ ಒಂದು ನಿಮ್ಮ ಕಲೆ ಇದೆ, ಅದು ಯಾವತ್ತಿಗೂ ನಿರಂತರವಾಗಿ ಶಾಶ್ವತವಾಗಿ ಸಿಗಬೇಕು. ಜೊತೆಗೆ ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲ ಇಲಾಖೆಗಳಲ್ಲೂ ಕೂಡ ನಿಮ್ಮ ಮತ್ತು ನಿಮ್ಮ ಮಕ್ಕಳು ಮತ್ತು ನಿಮ್ಮ ಪೀಳಿಗೆ ಜೋಡಿಸ್ಕೊಂಡು ರಾಜಕೀಯವಾಗಿ ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೂ ಕೂಡ ಪ್ರೇರಣೆ ಆಗಬೇಕು ನಿಮ್ಮ ಒಂದು ಜನಾಂಗದ ಒಂದು ಹಿರಿಯರ ಆಶೀರ್ವಾದ ಅಂತ ಕೂಡ ಹೇಳಿ ಬಯಸ್ತೇನೆ. ಹಾಗಾಗಿ ನಮ್ಮ ಜಗನ್ನಾಥನವರು ಮಾತಾಡ್ತಾ ಇದ್ದಾರೆ, ಆಗಲೇ ಪದೇ ಪದೇ ಹೇಳ್ತಿದ್ರು, ನಮಗೆ ಆ ಕಾಳಿಕಾಂಬ ದೇವಿಗೆ ಪರಿಶುದ್ಧವಾದಂಥ ಒಂದು ನೀರಿನ ಅವಶ್ಯಕತೆ ಇದೆ. ಟ್ಯಾಂಕಲ್ಲಿ ಓಡಿಸ್ಕೊಳ್ಳೋದೊಂದು ಕಷ್ಟದ ಕೆಲಸ ಅಲ್ಲ, ಅದು ಅಷ್ಟು ಪವಿತ್ರ ಅನ್ಸೋದಿಲ್ಲ ಅಂತ. ಹಾಗಾಗಿ ಅವರು ನಮ್ಮಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು ಯಾವುದೇ ನಿವೇಶನ ಕೇಳ್ತಿಲ್ಲ, ಬಿಲ್ಡಿಂಗ್ ಕೇಳ್ತಿಲ್ಲ, ಕೇಳ್ತಾ ಇರೋದು ಬೋರ್ವೆಲ್ ಒಂದೇ. ನಾಳೆ ಬೆಳಿಗ್ಗೆ ನಿಮಗೆ ರಿಗ್ಗು, ನಿಮಗೆ ತೋರಿಸಿದ ಜಾಗದಲ್ಲಿ ರಿಗ್ ಬರ್ತದೆ, ಬೋರ್ವೆಲ್ ಬರ್ತದೆ. ನಾವು ದಯವಿಟ್ಟು ಆ ಬೋರ್ವೆಲ್ ನೀವು ಬಳಸ್ಕೊಂಡು ಆ ನೀರಿನ ಸಿಗುವಂಥ ದೇವಿ ಕೃಪೆಯಿಂದ. ಹಾಗಾಗಿ ಈ ಸಮಯದಲ್ಲಿ ನಾನು ಹೇಳಿ ಬಯಸ್ತೇನೆ, ನಾಳೆನೇ ಬರ್ತಕ್ಕಂಥ ಒಂದು ಬೋರ್ವೆಲ್ ನೀವು ಬಳಸ್ಕೊಂಡು ನಿಮ್ಗೆ ಯಾವ ರೀತಿಯ ಅವಶ್ಯಕತೆ, ನೀರಿನ ಅವಶ್ಯಕತೆ ಇದೆ, ಅದು ಪೂರೈಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಮೊದಲು. ಹಾಗಾಗಿ ನಿಮ್ಮ ಒಂದು ಕಲೆ ಸಾಹಿತ್ಯನ ಮನಗಂಡು ನಮ್ಮ ಪಕ್ಷದ ನಾಯಕರು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕಳೆದ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಮಾಲೂರಿಗೆ ಭೇಟಿ ನೀಡಿ ಅಲ್ಲಿ ಒಂದು ರಾತ್ರಿ ವಾಸ್ತವ್ಯ ಹೂಡಿದ್ರು ಕೂಡ ಶಿವಾರ್ಪಟ್ಟಣ ಪಕ್ಕದಲ್ಲಿ. ಆ ಸಮಯದಲ್ಲಿ ಈ ಕಲೆ, ಸಾಹಿತ್ಯ ಮತ್ತೆ ನಿಮ್ಮಗಳ ಒಂದು ಪರಿಶ್ರಮ ಮತ್ತೆ ಒಂದು ಆ ಒಂದು ಒಂದು ಜನಾಂಗದ ಒಂದು ನೋವು ನೋವಿನ ಬಗ್ಗೆ ತುಂಬಾ ತೀವ್ರವಾಗಿ ಕನಿಷ್ಠ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ನಾನು ಮಾತನಾಡಿದೆ. ಆ ಸಮಯದಲ್ಲಿ ಅವರು ಒಂದು ಮಾತು ಮಾಡಿದ್ರು, ನಮಗೆ ಅವಕಾಶ ಸಿಕ್ಕಿದ್ರೆ, ಸರ್ಕಾರ ನಡೆಸುವಂತ ಒಂದು ಅವಕಾಶ ಬಂದ್ರೆ ಈ ಸಮುದಾಯಕ್ಕೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಲ್ಲಿ ಬೆಂಬಲ ಕೊಟ್ಟು ಅವರನ್ನ ಆ ಸಮಾಜನ ಎಲ್ಲ ಸ್ತರಗಳಲ್ಲಿ ಕೂಡ ಉನ್ನತ ಸ್ಥಾನಕ್ಕೆ ಹೋಗಬೇಕು, ಸಮಾಜದ ಮುಖ್ಯ ವಾಹಿನಿಯಲ್ಲಿ ಸುಪ್ರಸಿದ್ಧರಾಗಬೇಕು ನಿಟ್ಟಿನಲ್ಲಿ.